ಮಕ್ಕಳೇ ನಮಸ್ತೆ. ಕತೆ ಹೇಳೋಣ ಅಲ್ವಾ? ಹಾಂ. ಸುಂದರಬನ ಎಂಬ ಕಾಡಿನಲ್ಲಿ ತುಂಬ ಪ್ರಾಣಿ ಪಕ್ಷಿಗಳು ವಾಸಿಸುತ್ತಿದ್ದವು. ಅಲ್ಲಿ ನಾಲ್ವರು ಆತ್ಮೀಯ ಗೆಳೆಯರಿದ್ದರು. ಜಿಂಕೆ, ಕಾಗೆ, ಇಲಿ ಮತ್ತು ಆಮೆ. ಅವರು ನಾಲ್ವರು ಯಾವಾಗಲೂ ಹೊಳೆಯ ಬದಿಯಲ್ಲಿ ಮಾವಿನ ಮರದಡಿಯಲ್ಲಿ ಒಟ್ಟಿಗೆ ಆಟ ಆಡುತ್ತಿದ್ದರು. ಒಂದು ದಿನ ಆಮೆ, ಇಲಿ ಮತ್ತು ಕಾಗೆ ಆಡಲು ಬಂದಾಗ ಅಲ್ಲಿಗೆ ಜಿಂಕೆ ಬಂದಿರಲಿಲ್ಲ. ಅವರು ಸ್ವಲ್ಪ ಹೊತ್ತು ಕಾದರು. ಎಷ್ಟು ಹೊತ್ತು ಕಾದರೂ ಜಿಂಕೆ ಬರಲೇ ಇಲ್ಲ. ಜಿಂಕೆಗೆ ಏನಾಗಿರಬಹುದು ಎಂದು ಇಲಿ ಕೇಳಿತು. ಯಾವುದಾದರೂ ಬೇಡನ ಬಲೆಯಲ್ಲಿ ಸಿಲುಕಿರಬಹುದೇ ಎಂದು ಆಮೆ ಬೇಸರದಿಂದ ಹೇಳಿತು. ನಾನೊಮ್ಮೆ ಹೋಗಿ ನೋಡಿ ಬರುತ್ತೇನೆ ಎಂದು ಕಾಗೆ ಅಲ್ಲಿಂದ ಹಾರಿ ಹೋಯಿತು. ಕಾಗೆ ಹಾರುತ್ತಾ ಹೋಗುವಾಗ ಕ್ಷೀಣವಾದ ಸ್ವರವೊಂದು ಕೇಳುತ್ತಾ ಇತ್ತು. ಆ ಸ್ವರ ಬಂದೆಡೆಗೆ ಕಾಗೆ ಹಾರಿ ಹೋಗಿ ನೋಡಿದಾಗ ಗೆಳೆಯ ಜಿಂಕೆ ಬೇಡನ ಬಲೆಯಲ್ಲಿ ಸಿಲುಕಿ ಒದ್ದಾಡುತ್ತಿತ್ತು. ಕೂಡಲೇ ಕಾಗೆ ಹಿಂತಿರುಗಿ ವೇಗವಾಗಿ ಗೆಳೆಯರ ಹತ್ತಿರ ಹಾರಿತು, ವಿಷಯ ತಿಳಿಸಿತು. ಆಗ ಆಮೆಯು ಇಲಿಯಲ್ಲಿ, ನಿನ್ನ ಚೂಪಾದ ಹಲ್ಲುಗಳಿಂದ ಬೇಡನ ಬಲೆಯನ್ನು ಕತ್ತರಿಸಿ ಜಿಂಕೆಯನ್ನು ರಕ್ಷಿಸಬಹುದಲ್ಲವೇ ಎಂದಿತು. ಆಗ ಇಲಿಯು, ಆಗಬಹುದು, ಆದರೆ ಬೇಡ ಬರುವ ಮೊದಲು ಅಲ್ಲಿಗೆ ತಲುಪುವುದಾದರೂ ಹೇಗೆ ಎಂದು ಬೇಸರದಿಂದ ಹೇಳಿತು. ಆಗ ಕಾಗೆಯು, ಅದಕ್ಕೇಕೆ ಚಿಂತೆ, ನೀನು ನನ್ನ ಬೆನ್ನ ಮೇಲೆ ಕುಳಿತುಕೋ ಎಂದಿತು. ಹೀಗೆ ಕಾಗೆ ಇಲಿಯನ್ನು ಹೊತ್ತುಕೊಂಡು ಹಾರಿತು. ಅಲ್ಲಿಗೆ ತಲುಪಿದ ಕೂಡಲೇ ಇಲಿಯು ಜಿಂಕೆ ಸಿಲುಕಿಕೊಂಡಿರುವ ಬಲೆಯನ್ನು ಕಚ್ಚಿ ಕಚ್ಚಿ ತುಂಡು ಮಾಡಿ ಜಿಂಕೆಯನ್ನು ಪಾರು ಮಾಡಿತು. ಅಷ್ಟರಲ್ಲಿ ಆಮೆಯು ತೆವಳುತ್ತಾ ಅಲ್ಲಿಗೆ ತಲುಪಿತ್ತು. ಆದರೆ ಅವರು ಅಪಾಯದಿಂದ ಪಾರಾಗುವಷ್ಟರಲ್ಲಿ ಬೇಡನು ಅಲ್ಲಿಗೆ ಬಂದೇ ಬಿಟ್ಟನು. ಆಗ ಕಾಗೆ ಹಾರಿ ಹೋಗಿ ಮರದಲ್ಲಿ ಕುಳಿತಿತು. ಜಿಂಕೆ ಓಡಿ ಹೋಯಿತು. ಇಲಿ ಅಲ್ಲಿಯೇ ಇರುವ ಬಿಲವನ್ನು ಸೇರಿಕೊಂಡಿತು. ಪಾಪ ಆಮೆಗೆ ಬೇಗನೆ ತಪ್ಪಿಸಿಕೊಳ್ಳಲು ಆಗದೆ ಬೇಡನ ಕೈಗೆ ಸಿಕ್ಕಿಬಿಟ್ಟಿತು.
ಬೇಡನು ಆಮೆಯನ್ನು ತನ್ನ ಚೀಲದಲ್ಲಿ ತುಂಬಿಸಿ ಮನೆಯ ಕಡೆಗೆ ನಡೆದನು. ಇದನ್ನೆಲ್ಲ ಮರದಲ್ಲಿ ಕುಳಿತ ಕಾಗೆ ನೋಡುತ್ತಿತ್ತು. ಬೇಡ ಹೋದೊಡನೆ ಕಾಗೆ ಗೆಳೆಯರನ್ನು ಕರೆದು ವಿಷಯ ತಿಳಿಸಿತು. ಆಗ ಜಿಂಕೆಯು, ಗೆಳೆಯರೇ ಹೆದರಬೇಡಿ, ನಾನೊಂದು ಉಪಾಯ ಮಾಡುತ್ತೇನೆ ಎಂದು ಓಡಿ ಹೋಗಿ ಬೇಡನ ದಾರಿಯಲ್ಲಿ ಹುಲ್ಲು ಮೇಯುತ್ತಿರುವಂತೆ ನಟನೆ ಮಾಡಿತು. ಜಿಂಕೆಯನ್ನು ನೋಡಿದೊಡನೆ ಬೇಡನಿಗೆ ಆಸೆಯಾಯಿತು. ಅವನು ತನ್ನ ಕೈಯಲ್ಲಿರುವ ಚೀಲವನ್ನು ಕೆಳಗಿಟ್ಟು ಜಿಂಕೆಗೆ ಬಲೆ ಬೀಸಿ ಹಿಡಿಯಲು ಓಡಿದನು. ಇತ್ತ ಇಲಿಯು ಬೇಗನೆ ಬಂದು ಜೇಡನ್ ಬೇಡನ ಚೀಲವನ್ನು ಕಚ್ಚಿ ಆಮೆಯನ್ನು ರಕ್ಷಿಸಿತು. ಇತ್ತ ಇಲಿಯು ಬೇಗನೆ ಬಂದು ಬೇಡನ ಚೀಲವನ್ನು ಕಚ್ಚಿ ಹರಿದು ಆಮೆಯನ್ನು ರಕ್ಷಿಸಿತು. ಜಿಂಕೆಯೂ ಓಡಿ ತಪ್ಪಿಸಿಕೊಂಡಿತು. ಬೇಡ ನಿರಾಸೆಯಿಂದ ಖಾಲಿ ಕೈಯಲ್ಲಿ ತನ್ನ ಮನೆಯ ಕಡೆಗೆ ನಡೆದನು. ಮಕ್ಕಳೇ, ಆಪತ್ತಿಗಾದವನೇ ನಿಜವಾದ ಗೆಳೆಯ ಎಂದು ತಿಳಿಯಿತಲ್ಲವೇ? ಸರಿ, ಗುಡ್ ನೈಟ್.